ಪೂಜಾ ಮನೆಯಲ್ಲಿ ಕುತ್ಕೊಂಡು ಕಣ್ಣೀರನ್ನ ಹಾಕ್ತಾ ಇರ್ತಾಳೆ. ಅಳ್ಬೇಡ ಕಣೆ ರೋಹಿಣಿ, ನೀನ್ ಈ ರೀತಿ ಹತ್ಕೊಂಡ್ ಕುತ್ಕೊಂಡ್ರೆ ನನಗೆ ನೋಡೋದಿಕ್ ಆಗೋದಿಲ್ಲ ಕಣೆ. ಅಲ್ಲ, ಆ ಸೂರ್ಯ ನೀನ್ ಹೇಳಿರೋ ಮಾತನ್ನ ತುಂಬಾನೇ ಸೀರಿಯಸ್ ಆಗಿ ತಗೊಂಡಿದ್ದಾನೆ ಕಣೆ. ಅವನು ಅದನ್ನ ಚಾಲೆಂಜಿಂಗ್ ಆಗಿ ತಗೊಂಡು ಇವತ್ತು ನಿನ್ನನ್ನ ಈ ರೀತಿ ಆಟ ಆಡಿಸಿದಾನೆ ನೋಡು. ಸೂರ್ಯ ತುಂಬಾನೇ ಪಕ್ಕ ಲೋಕಲ್ ಕಣೆ ಅವನು ಯಾವುದೇ ಕಾರಣಕ್ಕೂ ಯಾರಿಗೂ ಜಗ್ಗೋ ಮಾತೇ ಇಲ್ಲ ಕಣೆ ಅಂತ ಹೇಳ್ಬಿಟ್ಟು ಈ ಪೂಜಾ ಹೇಳ್ತಾ ಇರ್ತಾರೆ. ನೋಡ್ತಾ ಇರು, ಅವನಿಗೆ ನನಗೆ ಹೇಗೆ ಏಟ್ ಕೊಡ್ತೀನಿ ಅನ್ನೋದನ್ನ ನೋಡ್ತಾ ಇರು, ಈ ರೋಹಿಣಿ ಏನು ಅನ್ನೋದನ್ನ ಅವನಿಗೆ ತೋರ್ಸೇ ತೋರಿಸ್ತೀನಿ ನಾನು ಅಂತ ಹೇಳ್ಬಿಟ್ಟು ಈ ರೋಹಿಣಿ ಮತ್ತೆ ಜೋರಾಗಿ ಮಾತಾಡ್ತಾ ಇರ್ತಾಳೆ. ಹಲೋ ಮೇಡಮ್, ಇವಾಗ ಆಗಿರೋದು ಒಂದೇ ಎಡವಟ್ಟು, ಈ ಎಡವಟ್ಟಿಂದನೇ ಇಷ್ಟೊಂದು ನೋವು ಅನ್ಭವಿಸ್ತಾ ಇದೀಯಾ. ಇನ್ನು ನೀನು ನಿನ್ನ ಇನ್ನೂ 2-3 ಸತ್ಯಗಳಿದಾವೆ, ಅವೆಲ್ಲ ಗೊತ್ತಾಯ್ತು ಅಂತಂದ್ರೆ ನಿನ್ ಕತೆ ಮುಗೀತು ಕಣೆ. ಒಂದು ಕ್ರಿಶು, ಇನ್ನೊಂದು ಮಲೇಷ್ಯಾ, ಇದೆಲ್ಲ ಬೈಲಿಗೆ ಬಿತ್ತು ಅಂತ ಅನ್ಕೋ, ನಿನ್ ಮನೆಯಲ್ಲಿ ಮೂರನೇ ಮಹಾಯುದ್ಧ ನಡೆದೋಗ್ಬಿಡುತ್ತೆ ಕಣೆ ತಾಯಿ. ನೀನು ಇವಾಗ ಸುಮ್ಮನೆ ತಣ್ಣಗಿರೋದ್ ಕಲ್ತ್ಕೋ. ಸೂರ್ಯನ ಹೆದ್ರಾಕೊಂಡು ಮತ್ತೆ ಹಾಗ್ ಮಾಡ್ತೀನಿ ಹೀಗ್ ಮಾಡ್ತೀನಿ ಅಂತ ಹೋದ್ರೆ ಅವನು ನಿನ್ನನ್ನ ಯಾವುದೇ ಕಾರಣಕ್ಕೂ ಉಳಿಸೋದೇ ಇಲ್ಲ, ಹುಷಾರಾಗಿರು ನೀನು ಅವನ ಜೊತೆ ಅಂತ ಹೇಳಿ ಪೂಜಾನು ಕೂಡ ಎಚ್ಚರಿಕೆ ಕೊಡ್ತಾ ಇರ್ತಾಳೆ. ಇವಳು ಹೇಳ್ತಾ ಇರೋ ಮಾತನ್ನ ಕೇಳಿಸ್ಕೊಂಡಂತಹ ಈ ರೋಹಿಣಿಗೂ ಕೂಡ ನಡುಕ ಹುಟ್ಟುತ್ತಾ ಇರುತ್ತೆ. ಭಯದಲ್ಲೇ ಹಾಗೆ ರೋಹಿಣಿನೂ ಕೂಡ ಗಡಗಡ ಅಂತ ಹೇಳಿ ನಡುಕ್ತಾ ಇರ್ತಾಳೆ. ರೋಹಿಣಿ, ಏನೇ ನಾನು ಏನೇ ಮಾಡ್ಲಿ, ಅಲ್ಲ ನಾನ್ ಮಾಡಿದ್ದು ಯಾರಿಗೋಸ್ಕರ, ಮನೋಜನ್ಗೋಸ್ಕರ. ಇವತ್ತು ಅವನೇ ನನ್ ಜೊತೆ ಇಲ್ಲ ಅಂತ ಹೇಳಿ ಕಣ್ಣೀರ್ ಹಾಕ್ತಿರ್ಬೇಕಾದ್ರೆ ನೋಡು, ಇವತ್ತು ನೀನು ಪಾರ್ಟ್ನರ್ ಆಗಿ ಮಾಡಿರುವಂತಹ ಮೋಸಕ್ಕೆ ನಿನ್ ಜೊತೆ ನಿನ್ ಗಂಡನೇ ನಿಂತ್ಕೊಳ್ಳಿಲ್ಲ. ಇನ್ನು ನಾಳೆ ಇದೆಲ್ಲ ಗೊತ್ತಾಯ್ತು ಅಂತಂದ್ರೆ ನಿನ್ ಜೊತೆ ಯಾರಿರ್ತಾರೆ? ನಿನಗೆ ಸಪೋರ್ಟ್ ಮಾಡೋ ಅಂತಾರೆ ಯಾರಾದ್ರೂ ಇದ್ರೆ ಫಸ್ಟ್ ಅವ್ರನ್ನ ನೋಡ್ಕೋ ಅಂತ ಹೇಳ್ಬಿಟ್ಟು ಈ ಪೂಜಾನು ಕೂಡ ಹೇಳ್ತಾಳೆ. ಇನ್ನೊಂದ್ ಕಡೆ ಈ ಮೀನಾ ಮತ್ತೆ ಸೂರ್ಯ ಇಬ್ರು ಕೂಡ ಮಾತಾಡ್ಕೊಂಡು ತರಕಾರಿನ ಕಟ್ ಮಾಡ್ತಾ ಇರ್ತಾರೆ. ಅಪ್ಪನ ಹತ್ರ ಮಾತಾಡ್ದೇನೆ ಅಂತಂದಾಗ, ಹೌದು ರೀ ಮಾತಾಡ್ದೆ, ಆದ್ರೆ ಇವಾಗ ಮಾತಾಡೋದ್ ಬೇಡ, ಸ್ವಲ್ಪ ವಿಷಯ ತಣ್ಣಗಾಗ್ಲಿ, ಆಮೇಲೆ ನಾನು ನಿಮ್ಮ ಅಮ್ಮನ ಹತ್ರ ಮಾತಾಡ್ತೀನಿ ಅಂತ ಹೇಳ್ಬಿಟ್ಟು ಮಾವ ವಾಕಿಂಗ್ ಹೋಗ್ತೀನಿ ಅಂತ ಹೇಳಿ ಹೋದ್ರು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಓ ಹೌದಾ, ಹಾಗಿದ್ರೆ ಅಪ್ಪ ಈ ವಿಷಯನ ತಗೊಂಡಿದ್ದಾರೆ ಇಷ್ಟೊಂದು ಸೀರಿಯಸ್ ಆಗಿ ಅಂದ್ರೆ ಅವ್ರಿಗೆ ಸದ್ಯಕ್ಕೆ ಏನು ಮಾತಾಡೋದಿಲ್ಲ, ಇನ್ನು ಸ್ವಲ್ಪ ದಿನ ಆದ್ಮೇಲೆ ಎಲ್ಲ ಮಾತಾಡ್ತಾರೆ, ಎಲ್ಲದಕ್ಕೂ ಒಂದ್ ದಾರಿನ ಅಪ್ಪ ಕಂಡು ಹಿಡ್ದೇ ಹಿಡಿತಾರೆ, ಅಪ್ಪ ಈಗ ಅಖಂಡಕ್ಕೆ ಹೇಳ್ತಿದ್ದಾರೆ ಅಂತ ಹೇಳ್ಬಿಟ್ಟು ಈ ಕಡೆ ಸೂರ್ಯ ಹೇಳ್ತಾ ಇರ್ತಾಳೆ. ನೋಡು ರೋಹಿಣಿ, ಇವಾಗ ನಾನ್ ಹೇಳೋದನ್ನ ನೀನು ಸ್ವಲ್ಪ ಸೀರಿಯಸ್ ಆಗಿ ತಗೋ, ನೀನ್ ಮಾಡಿರೋದು ಒಂದ ಎರಡ, ಅವೆಲ್ಲ ಒಂದೊಂದಾಗಿ ಬೈಲಿಗೆ ಬಂತು ಅಂತಂದ್ರೆ ತುಂಬಾನೇ ಕಷ್ಟ ಆಗುತ್ತೆ ಕಣೆ ಅಂತ ಹೇಳಿ ಪೂಜಾ ಹೇಳ್ತಾ ಇರ್ತಾಳೆ. ನೀನು ಇರ್ಬೇಕಾಗಿರೋದು ಇಲ್ಲಲ್ಲ ಅಂತಾನು ಕೂಡ ಹೇಳ್ತಾ ಇರ್ತಾಳೆ. ಇನ್ನೊಂದ್ ಕಡೆ ಈ ಮನೋಜ ತುಂಬಾನೇ ಬೇಜಾರ್ ಮಾಡ್ಕೊಂಡಿರ್ತಾನೆ. ಹಾಗೆ ನೀನ್ ಹೆಂಡ್ತಿ ಎಲ್ಲೋಗಿದ್ದಾಳೆ ಕರಿಯೋ ಅಂತಂದ್ರೆ ಗೊತ್ತಿಲ್ಲ, ನೀನ್ ಬೇರೆ ಫೋನ್ ಮಾಡ್ಬೇಡ ಅಂತ ಹೇಳ್ತಿಲ್ಲ, ಅದಕ್ಕೆ ನಾನ್ ಮಾಡಿಲ್ಲ ಅಂತ ಹೇಳ್ಬಿಟ್ಟು ಈ ಮನೋಜ ಹೇಳ್ತಾ ಇರ್ತಾರೆ. ಈ ಶಾಂತಿ ಹಾಗೆ ಇವಾಗ ಮಾಡೋ, ಎಲ್ಲಿದ್ದಾಳೆ ಕೇಳೋ, ಬರೋದಕ್ಕೆ ಕೇಳೋ ಅಂತಂದ ಫೋನ್ ಮಾಡ್ತಾರೆ. ಫೋನ್ ಪಿಕ್ ಮಾಡೋದಿಲ್ಲ. ಹಾಗೆ ಪಾರ್ಲರಿ ಮಾಡ್ತಾರೆ, ಪಾರ್ಲರ್ ಅಲ್ಲೂ ಕೂಡ ಅಲ್ಲಿಲ್ಲ ಅಂತ ಹೇಳಿ ಗೊತ್ತಾಗುತ್ತೆ. ಅದಾದ್ಮೇಲೆ ಈ ಪೂಜನ್ಗೆ ಫೋನ್ ಮಾಡ್ತಾರೆ. ಪೂಜನ್ಗೆ ಫೋನ್ ಮಾಡಿದ್ದಾದ್ಮೇಲೆ ರೋಹಿಣಿ ಇದಿಲ್ಲ ಅಂತ ಹೇಳ್ಬಿಟ್ಟು ಪೂಜಾ ಇದು ಫೋನ್ ಪಿಕ್ ಮಾಡ್ತಿದ್ದಾಗೇನೆ ಹೇಳ್ತಾಳೆ, ನಾನ್ ರೋಹಿಣಿ ಬಗ್ಗೆ ಕೇಳಲೇ ಇಲ್ವಲ್ಲ ಅಂತಂದಾಗ, ಅಯ್ಯೋ ರೋಹಿಣಿ ಇದೀಗ ಬರ್ತೀನಿ ಅಂತ ಹೇಳಿದ್ಲು, ಬಂದಿಲ್ಲ, ಅದಕ್ಕೆ ಕೇಳ್ದೆ, ಅವಳ ಫೋನು ಕೂಡ ತೆಗಿತಿಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಸರಿ ಬಂದ್ಮೇಲೆ ಬರೋದಕ್ಕೆ ಹೇಳಿ ಅಂತ ಹೇಳ್ಬಿಟ್ಟು ಫೋನನ್ನ ಕಟ್ ಮಾಡ್ತಾರೆ. ಇನ್ನು ಈ ಪೂಜಾ ಇದ್ದಳು, ನೋಡೆ ನಿಮ್ಮ ಅತ್ತೆ ಬರೋದಕ್ಕೆ ಹೇಳಿದಾರಂತೆ, ಈಗ್ಲೂ ಕೂಡ ಅವನು ಅತ್ತೆ ಮಗ ಅಮ್ಮನ ಮಗನೇ ಹಾಗೆ ನಿನಗೆ ಫೋನ್ ಮಾಡಿರೋದು, ನಿನ್ ಗಂಡ ಆಗಿ ಫೋನ್ ಮಾಡಿಲ್ಲ. ನೀನ್ ಅವನ್ನ ನಿನ್ ಕಡೆಗೆ ಹೊಲ್ಸ್ಕೋಬೇಕು, ನೀನ್ ಇಲ್ಲಿರಬಾರ್ದು, ನೀನ್ ಅಲ್ಲೇ ಹೋಗ್ಬೇಕು ಅಂತ ಹೇಳ್ಬಿಟ್ಟು ಹೇಳಿದಾಗ ರೋಹಿಣಿನೂ ಕೂಡ ಅಲ್ಲಿಂದ ಹೊರಡ್ತಾಳೆ. ದೇವ್ರೆ, ಇವಳು ಪರಿಸ್ಥಿತಿ ಎಲ್ಲಿಗೆ ಬಂದು ನಿಂತ್ಕೊಳ್ತೋ, ಇವಳದು ಪರಿಸ್ಥಿತಿ ಇನ್ನು ಎಲ್ಲಿಗೆ ಹೋಗಿ ಮುಟ್ಟುತ್ತೋ ಏನೋ ಅಂತ ಹೇಳ್ಬಿಟ್ಟು ಪೂಜಾ ಯೋಚನೆ ಮಾಡ್ತಾ ನಿಂತ್ಕೊಂಡಿರ್ಬೇಕಾದ್ರೆ ಇನ್ನು ಅಡಿಗೆ ಮನೆಯಲ್ಲಿ ಕಾಫಿ ಕುಡಿತಾ ಎಲ್ರು ಈ ರೋಹಿಣಿ ಬಗ್ಗೆನೇ ಡಿಸ್ಕಸ್ ಮಾಡ್ತಾ ಇರ್ತಾರೆ. ರೋಹಿಣಿ ಇಷ್ಟೊತ್ತಿಗೆ ಟಿಕೆಟ್ ತಗೊಂಡಿರ್ತಾಳೆ ಅಂತ ಅನ್ಸುತ್ತೆ ಅಂತ ಹೇಳಿ ಸೂರ್ಯ ಹೇಳಿದಾಗ, ಏನು ಸಿಂಗಾಪುರ್ಗ ಮಲೇಷಿಯಾಗ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅಯ್ಯೋ, ಎಲ್ಲಿಗೆ ತಗೊಂಡಿದ್ದಾಳೋ ಗೊತ್ತಿಲ್ಲ, ಅವಳು ಅಲ್ಲಿಗಂತೂ ಹೋಗಿರೋದಿಲ್ಲ, ಅವಳು ಇಲ್ಲಿಗೆ ಬಂದೇ ಬರ್ತಾಳೆ. ನಾನು ಎಲ್ಲಿ ಇಷ್ಟೊಂದು ಅವಮಾನ ಅನುಭವಿಸಿದಿನೋ ಅಲ್ಲೇ ಎದ್ ನಿಂತ್ಕೋಬೇಕು ಅಂತ ಹೇಳಿ ಬಂದು ಇಲ್ಲೇ ಇರ್ತಾಳೆ ರೀ, ನಾಳೆಯಿಂದ ನೋಡ್ತಾ ಇರಿ, ಅದೇ ಅಂಗಡಿ ಅದೇ ಡ್ಯೂಟಿ ಅದೇ ಕೆಲಸ ಮಾಡ್ಕೊಂಡು ಆರಾಮಾಗಿರ್ತಾಳೆ ಅಂತ ಹೇಳಿ ಮೀನಾ ಹೇಳ್ತಾ ಇರ್ತಾಳೆ. ಆ ರೀತಿ ಆಗ್ಬಾರ್ದು, ಆ ರೀತಿ ಆದ್ರೆ ಚೆನ್ನಾಗಿರೋದಿಲ್ಲ, ಬನ್ನಿ ಇವಾಗ ಹೊರಗೆ ಹೋಗೋಣ ಬನ್ರೋ, ಅಲ್ಲಿ ಸಖತ್ತಾಗಿ ಮಜಾ ನಡೀತಾ ಇದೆ, ಅದನ್ನೆಲ್ಲ ನಿಂತ್ಕೊಂಡು ನೋಡೋಣ ಬನ್ನಿ ಅಂತ ಹೇಳಿ ಎಲ್ರು ಕೂಡ ಮತ್ತೆ ಹಾಲ್ಗೆ ಬರ್ತಾರೆ. ಇನ್ನು ಏ ಬೇಡ ಕಣೆ, ಗಂಡ ಹೆಂಡತಿನ ದೂರ ಮಾಡ್ಬೇಡ ಕಣೆ ಅಂತ ರಂಗನಾಥ್ ಹೇಳ್ತಾ ಇರ್ಬೇಕಾದ್ರೆ, ನಾನೆಲ್ರಿ ದೂರ ಮಾಡ್ದೆ, ದೂರ ಹೋಗಿರೋದು ಅವಳಲ್ವಾ, ಇವನ್ ಅವಳಿಗೆ ಅಷ್ಟಿರ್ಬೇಕಾದ್ರೆ ಇನ್ನು ಇವನಿಗೆ ಎಷ್ಟಿರ್ಬೇಡ ಅಂತ ಹೇಳ್ಬಿಟ್ಟು ಸೂರ್ಯ ಮತ್ತೆ ಈ ಶಾಂತಿ ಇಬ್ರು ಕೂಡ ಮಾತಾಡ್ತಾ ಇರ್ತಾರೆ. ಅಷ್ಟೊತ್ತಿಗೆ ರೋಹಿಣಿನೂ ಕೂಡ ಒಳಗಡೆ ಬರ್ತಾಳೆ. ಒಳಗಡೆ ಬಂದಾಗ ಈ ಶ್ರುತಿ ಹೋಗ್ಬಿಟ್ಟು, ರೋಹಿಣಿ ಅವರೇ, ನೀವು ಇಷ್ಟೊತ್ತಾದ್ರೂ ಮನೆಗೆ ಬರ್ತಾ ಇರೋದನ್ನ ನೋಡ್ಬಿಟ್ಟು ನೀವು ಟಿಕೆಟ್ ತಗೊಂಡ್ಬಿಟ್ರೇನೋ ಅಂತ ಹೇಳಿ ಸೂರ್ಯ ಅವರು ಹೇಳ್ತಾ ಇದ್ರು ಅಂತ ಹೇಳಿ ಈ ಶ್ರುತಿ ಹೇಳ್ತಾಳೆ. ಆಗ ಸೂರ್ಯನ ಮುಖನ ಗುರಾಯಿಸ್ಕೊಂಡು ನೋಡ್ತಾ ಇರ್ತಾಳೆ. ಬಾಮ ತಾಯಿ, ಅಲ್ಲೇ ಯಾಕೆ ನಿಂತ್ಕೊಂಡಿದ್ಯಾ, ಬಾಮ ಇಲ್ಲಿಗೆ ಅಂತ ಹೇಳಿ ಈ ಕಡೆ ರಂಗನಾಥ್ ಕೂಡ ಕರೀತಾರೆ ಹತ್ರ. ನೋಡಮ್ಮ, ನೀನ್ ಮಾಡಿದ್ದು ತಪ್ಪು, ಅದ್ಗೆ ನಿನ್ ಮೇಲೆ ಕೈ ಮಾಡಿದ್ದು ಈ ಶಾಂತಿದು ಕೂಡ ತಪ್ಪೆ ಅಂತ ಹೇಳಿ ರಂಗನಾಥ್ ಹೇಳ್ತಾರೆ. ಏನ್ರಿ ನನ್ ತಪ್ಪು ಅಂತ ಹೇಳ್ತಾ ಇದೀರಾ ಅಂತ ಶಾಂತಿ ಕೇಳ್ತಾ ಇರ್ಬೇಕಾದ್ರೆ ಇನ್ನು ಈ ರೋಹಿಣಿ ಇದ್ದವಳು, ಇಲ್ಲ ಮಾವ, ಅವ್ರಿಗೆ ನಾನು ಅಮ್ಮ ಸ್ಥಾನ ಕೊಟ್ಟಿದ್ದೀನಿ, ಅವರು ನನಗೆ ಅಮ್ಮ, ಅವರಿಗೆ ಕೈ ಮಾಡೋ ಅಧಿಕಾರ ಇದೆ ಅಂತ ಹೇಳ್ಬಿಟ್ಟು ಈ ರೋಹಿಣಿ ಹೇಳ್ತಾಳೆ. ಆಗ ಈ ಶಾಂತಿಗೆ ಕೋಪ ಬರುತ್ತೆ. ಹೌದೌದು, ದುಡ್ಡು ತಗೊಳ್ಬೇಕಾಗಿದ್ ಬೇಕಾದ್ರೆ ಈ ಅಮ್ಮ ನೆನ್ಪಿರ್ಲಿಲ್ಲ, ಇವಾಗ ಈ ಅಮ್ಮ ನೆನ್ಪಾಗ್ಬಿಟ್ಲಾ ಅಂತ ಹೇಳಿ ಶಾಂತಿ ಹೇಳ್ತಾ ಇರ್ಬೇಕಾದ್ರೆ, ಅಯ್ಯೋ ಅತ್ತೆ, ನನ್ನನ್ನ ಕ್ಷಮಿಸ್ಬಿಡಿ ಅತ್ತೆ, ನಾನು ಮಾಡಿದ ತಪ್ಪು, ನಾನು ಮಾಡಿದ್ದೆಲ್ಲ ಮನೋಜ್ಗೋಸ್ಕರ, ಕ್ಷಮಿಸ್ಬಿಡಿ ಅಂತ ಹೇಳಿ ಈ ರೋಹಿಣಿ ಕೇಳ್ತಾ ಇರ್ತಾಳೆ. ಆಗ ಹೌದು, ಆಡಿದ್ದೇ ಹಾಡೋ ದಾಸಾಯ ಅನ್ನೋ ಹಾಗೆ ಇದೊಂದ್ ಬಿಟ್ರೆ ಬೇರೆ ಏನು ಮಾತೇ ಬರಲ್ಲ ಅಲ್ವಾ ನಿನಗೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ನೋಡು, ಇಷ್ಟಕ್ಕೆ ಇದನ್ನ ಬಿಡೋ ಮಾತೇ ಇಲ್ಲ, ನೀವ್ ಹೆಂಗೆ ಇಷ್ಟಕ್ಕೆ ಸುಮ್ನಾಗ್ಬಿಟ್ರೆ ನಾನ್ ಸುಮ್ನಾಗ್ಬಿಡ್ತೀನ, ಸಾಧ್ಯನೇ ಇಲ್ಲ, ನಾನಿವಾಗ ಇನ್ನೊಂದು ಸ್ಟೆಪ್ ಮುಂದೆ ಹೋಗ್ತಾ ಇದ್ದೀನಿ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಏನಪ್ಪಾ ಅದು, ಏನೋ ಈಗಾಗ್ಲೇ ತುಂಬಾನೇ ರಂಪಗಳು ಆಗಿದಾವೆ, ಮತ್ತೆ ನಮ್ಮನ್ನ ಬಿಟ್ಬಿಡ್ರಪ್ಪ, ನೀವೇನು ತಲೆ ಕೆಡ್ಸ್ಕೊಬಿಟ್ರಿ ನಮ್ಮ ಬಗ್ಗೆ ಅಂತ ಮನೋಜ ಹೇಳ್ತಾ ಇದ್ರೆ, ಅದೇಗೋ ಬಿಡೋದಿಕ್ಕಾಗುತ್ತೆ, ಹೇಗ್ ಬಿಡೋದಿಕ್ಕಾಗುತ್ತೆ ಅಪ್ಪ, ಇವಾಗ ನಮಗೆ ಡಬ್ಬ ಬೇಕು ಡಬ್ಬ ಅಂತ ಹೇಳಿ ಹೇಳ್ತಾನೆ. ಏನೋ ಡಬ್ಬನ ಅಡಿಗೆ ಮನೇಲಿ ಇದಾವೆ ನೋಡ್ಕೋ ಹೋಗೋ ನೀನು ಡಬ್ಗಳು ಅಂತ ಹೇಳಿ ಮನೋಜ ಹೇಳಿದಾಗ, ನಿನಗ್ ಕೊಡೋದು ಅವನ್ನೇ ಕಣೋ, ನೋಡ್ತಾ ಇರೋ ಅವನ್ನೇ ಕೊಡ್ತೀನಿ ನಿನಗೆ ಅಂತ ಸೂರ್ಯ ಹೇಳ್ತಾ ಇರ್ತಾನೆ. ಆಗ ಏನು ಸೂರ್ಯ, ಏನ್ ಮಾತಾಡ್ತೀಯೋ ಏನು ಇವಾಗ ಅಂತ ಹೇಳಿ, ಅಪ್ಪ ನೋಡು, ಮದ್ವೆ ಮನೇಲಿ ಏನಂತ ತೀರ್ಮಾನ ಆಗಿತ್ತು, ಮೀನನ್ನ ಮದ್ವೆ ಆಗೋ ಹುಡುಗನಿಗೆ ಸೇರ್ಬೇಕು ಆ ದುಡ್ಡು ಅಂತ ಹೇಳಿದ್ರಿ ಅಲ್ವಾ ಅಪ್ಪ, ಇವಾಗ ಆ ದುಡ್ಡು ಯಾರಿಗಪ್ಪ ಸೇರ್ಬೇಕು ಅಂತ ಹೇಳಿ ಪ್ರಶ್ನೆ ಮಾಡ್ತಾರೆ. ಆಗ ರಂಗನಾಥ್ ಇದ್ದವರು ನಿನ್ನಿಗೆ ಸೇರ್ಬೇಕು ಕಣಪ್ಪ, ನಿನಗ್ ಸೇರ್ಬೇಕು ಅಂತ ಹೇಳಿ ಹೇಳ್ದಾಗ, ಹೌದಲ್ವಾ, ಆ ದುಡ್ಡಿಗೆ ಓನರು ನಾನಲ್ವಾ ಇವಾಗ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಈ ಮಾತನ್ನ ಕೇಳಿಸ್ಕೊಂಡಂತಹ ರೋಹಿಣಿ ಮತ್ತೆ ಮನೋಜ ಇಬ್ರು ಕೂಡ ಶಾಕ್ ಆಗ್ತಾರೆ. ಏನು ಏನ್ ಮಾತಾಡ್ತಾ ಇದೀಯೋ ನೀನ್ ಇವಾಗ, ಸುಮ್ನೆ ಇರೋ, ಏನು ದೊಡ್ಡದಾಗಿ ಮತ್ತೆ ತೊಂದ್ರೆ ಮಾಡ್ಬೇಡ ಅಂತ ಹೇಳಿ ಕೈ ಮುಗ್ದು ಬೇಡ್ಕೊಳ್ತಿರ್ಬೇಕಾದ್ರೆ, ಅಪ್ಪ ಈ ವಿಷಯದಲ್ಲಿ ನನ್ನನ್ನ ತಡಿಬೇಡಿ, ತಡೆದ್ರೆ ನನ್ನನ್ನ ಕಳ್ಕೋಬೇಕಾಗುತ್ತೆ ನೀವು ಅಂತ ಹೇಳ್ಬಿಟ್ಟು ಸೂರ್ಯನು ಕೂಡ ಹೆದರಿಕೆನ ಹಾಕ್ತಾ ಇರ್ತಾನೆ. ಇನ್ನು ರಂಗನಾಥ್ ಕೂಡ ಏನನ್ನು ಮಾತಾಡದೆ ಸುಮ್ನೆ ಇರ್ತಾನೆ. ನೋಡು, ಛಾಯಾ ಕೊಟ್ಟಿರೋ ದುಡ್ಡಲ್ಲೇ ತಾನೆ ನೀನ್ ಶೋರೂಮ್ ನ ಓಪನ್ ಮಾಡಿದ್ದು, ಇವಾಗ ಆ ಶೋರೂಮು ನಂದು ಕಣೋ ಅಂತ ಹೇಳಿದಾಗ, ಹೇ ಹೇಗೋ ಆಗುತ್ತೆ ಅದ್ ನಂದು ಅಂತ ಹೇಳಿ ಹೇಳಿದಾಗ, ನಿಂದಂತೆ ನಿಂದು ಹೆಂಗೋ ಆಗುತ್ತೆ ಅದ್ ನಿಂದು, ಅಪ್ಪನ ದುಡ್ಡಲ್ಲಿ ನೀನು ಓಪನ್ ಮಾಡಿರೋದು ಅಂದಾಗ ಅದು ನಂದೇ ಕಣೋ ಅಂತ ಹೇಳಿ ಸೂರ್ಯ ಹೇಳ್ತಾ ಇರ್ತಾನೆ. ಹಾಗೆ ಶೋರೂಮ್ ಅಲ್ಲಿ ಹೋಗಿ ಕುತ್ಕೊಂತೀಯ ನೀನು? ಅಲ್ಲ ಕಣೋ, ಕಾರ್ ಓಡ್ಸೋದನ್ನ ಬಿಟ್ಟು ಹೋಗಿ ಶೋರೂಮ್ ಅಲ್ಲಿ ಕುತ್ಕೊಳ್ಳೋದಿಕ್ಕೆ ಅದಕ್ಕೆ ಓದಿರ್ಬೇಕು ಕಣೋ, ಲೆಕ್ಕದ ಜ್ಞಾನ ಇರ್ಬೇಕು, ಲೆಕ್ಕ ಹಾಕೋದಿಕ್ಕೆ ಬರ್ಬೇಕು ಕಣೋ ಅಂತ ಹೇಳ್ಬಿಟ್ಟು ಈ ಶಾಂತಿನೂ ಕೂಡ ಹೇಳ್ತಾ ಇರ್ತಾಳೆ. ಹೌದಲ್ವಾ, ಲೆಕ್ಕ ಹಾಕೋದಿಕ್ಕೆ ಬರ್ಬೇಕು, ನಾನು ಓದಿಲ್ಲ ಬರ್ದಿಲ್ಲ, ಅಪ್ಪ ಇದಾರಲ್ವಾ, ಅಪ್ಪನಿಗೆಲ್ಲ ಲೆಕ್ಕ ಹಾಕೋದಿಕ್ಕೆ ಬರುತ್ತಲ್ವಾ, ಇನ್ನು ಮುಂದೆ ಇದಕ್ಕೆ ಅಪ್ಪ ಕುತ್ಕೊಳ್ತಾರೆ, ಅಪ್ಪ ಅಂದ್ರೆ ಇನ್ ಮುಂದೆ ಶೋರೂಮು ಅಂದ್ರೆ ನಂದು, ನನ್ನ ಸೀಟಲ್ಲಿ ಇವಾಗ ಅಪ್ಪ ಕುತ್ಕೊಳ್ತಾರೆ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಹಾಗೆ ಏ ಸೂರ್ಯ, ಇಷ್ಟೆಲ್ಲ ಐಡಿಯಾ ನನ್ನ ತಲೆಗೆ ಬರ್ಲೇ ಇಲ್ವಲ್ಲೋ ಅಂತ ಹೇಳಿ ರವಿ ಹೇಳ್ತಾ ಇರ್ಬೇಕಾದ್ರೆ, ಹೌದಪ್ಪ ಹೌದು, ಹೈವೇ ಕನೆಕ್ಟ್ ಆಗಿದೆ ನಮ್ ತಲೆಗೆ ಅಂತ ಹೇಳಿ ಸೂರ್ಯ ಹೇಳ್ತಾ ಇರ್ತಾನೆ. ಇನ್ನು ಸೂರ್ಯ ಹೇಳ್ತಾ ಇರೋ ಒಂದೊಂದು ಮಾತಿಂದ ಈ ರೋಹಿಣಿ ಮತ್ತೆ ಮನೋಜ ಇಬ್ರು ಕೂಡ ತುಂಬಾನೇ ದಂಗಾಗಿ ಹೋಗ್ತಾರೆ. ಇವತ್ತಿಂದ ನೀನೇನಾದ್ರೂ ನನ್ನ ಶೋರೂಮ್ಗೆ ಕಾಲ್ ಇಡ್ತೀನಿ ಅಂತಂದ್ರೆ ಅದು ಅಲ್ಲಿ ಕೆಲಸ ಮಾಡೋದಿಕ್ಕಾಗಿರ್ಬೇಕೆ ಹೊರತು ಕೆಲಸ ಮಾಡಿಸೋದಿಕ್ಕೆ ಅಲ್ಲ. ನೋಡು, ನಾಳೆ ಯಾವಾರ ಹೇಳು ಅಂತ ಹೇಳಿ ಹೇಳ್ತಾ ಇರ್ತಾರೆ. ನಾಳೆ ಶುಕ್ರವಾರ ಅಂತಾನು ಕೂಡ ಮೀನಾ ಹೇಳ್ತಾರೆ. ಹಾಗೆ ಈ ಮಾತಿಂದ ಇದಕ್ ನಾನು ಒಪ್ಪೋದಿಲ್ಲ, ಕಿತ್ಕೊಳ್ಳೋದಿಕ್ ರೆಡಿ ಆಗಿದ್ದೆ ಅಲ್ವಾ, ಕಿತ್ಕೋಬೇಕು ಅಂತಾನೆ ಕಾಯ್ತಾ ಇದ್ದೆ ಅಲ್ವೇನೋ ಅಂತ ಹೇಳ್ಬಿಟ್ಟು ಈ ಶಾಂತಿನೂ ಕೂಡ ಹೇಳ್ತಾರೆ. ಹಾಗೆ ರಂಗನಾಥ್ಗೂ ಕೂಡ ಅಷ್ಟೇ ಭಯ ಆಗ್ತಾ ಇರತ್ತೆ. ಸೂರ್ಯ ಮಾತಾಡ್ತಾ ಇರೋದು ಸರಿಯಾಗಿದೆ, ಹೋ ಹೋ ಮ್ಯಾಟರ್ ಇಲ್ಲಿದೆ ಅಂತ ಹೇಳ್ಬಿಟ್ಟು ಶ್ರುತಿ ಮತ್ತೆ ರವಿನೂ ಕೂಡ ಅಷ್ಟೇ ದಂಗಾಗ್ತಾರೆ. ಸೂರ್ಯನ ಒಂದೊಂದು ಮಾತು ಕೂಡ ಅಪ್ಪಟ ಅಪರಂಜಿ ತರ ಇರುತ್ತೆ. ಇಷ್ಟು ದಿನ ಕೊಬ್ಬಿಂದ ಮೋಸದಿಂದ ಎಲ್ಲರಿಗೂ ಮೋಸ ಮಾಡ್ಕೊಂಡು ಮೆರಿತಿದ್ದಂತಹ ಈ ರೋಹಿಣಿ ಮನೋಜನಿಗೆ ಸರಿಯಾಗಿ ಪಾಠ ಕಲ್ಸೋ ಟೈಮು ಬಂದೇ ಬಿಟ್ಟಿದೆ. ಇವಾಗ ಅಪ್ಪ ಆ ಜಾಗದಲ್ಲಿ ಕುತ್ಕೊಂಡು ಎಲ್ಲ ಮ್ಯಾನೇಜ್ಮೆಂಟ್ ಮಾಡ್ತಾರೆ ಅಂತ ಹೇಳಿ ಹೇಳ್ತಾ ಇರ್ಬೇಕಾದ್ರೆ ಇನ್ನು ಮೀನನಿಗೆ ತುಂಬಾನೇ ಖುಷಿ ಆಗುತ್ತೆ. ಖುಷಿಲಿ ಕುಣಿದಾಡ್ತಾ ಚಪ್ಪಾಳೆ ಹಾಕ್ತಾ ಇರ್ತಾಳೆ. ಚಪ್ಪಾಳೆ ಹಾಕ್ತಾ ಇರ್ಬೇಕಾದ್ರೆ ಜೋರಾಗಿ ಚಪ್ಪಾಳೆ ಹಾಕ್ತಾ ಇದ್ದವಳು ನಿಧಾನಕ್ಕೆ ಚಪ್ಪಾಳೆ ಹಾಕೋದಿಕ್ಕೆ ಶುರು ಮಾಡ್ತಾಳೆ. ಯಾಕೆ ಅಂತಂದ್ರೆ ಈ ಮೀನಾ ಚಪ್ಪಾಳೆ ಹಾಕ್ತಾ ಇರೋದನ್ನ ಈ ಶಾಂತಿ ಗುರಾಯಿಸೋದಿಕ್ಕೆ ಶುರು ಮಾಡ್ತಾಳೆ. ಗುರಾಯಿಸ್ತಾ ಇರ್ಬೇಕಾದ್ರೆ ಹಾಗೆ ನಿಧಾನ ಮಾಡ್ತಾ ಇರ್ಬೇಕಾದ್ರೆ, ಹೇ ಮೀನಮ್ಮ, ಚಪ್ಪಾಳೆ ಹಾಕ್ತಾನೆ ಇರ್ಬೇಕು ನೀನು, ನಿಲ್ಲಿಸ್ಬಾರ್ದು, ಇನ್ ಮುಂದೆ ಚಪ್ಪಾಳೆ ಹಾಕೋ ದಿನಗಳು ಬರ್ತಾವೆ ನೋಡ್ತಾ ಇರು, ಸಾಲ್ ಸಾಲಾಗಿ ಚಪ್ಪಾಳೆ ಹಾಕ್ಲೇಬೇಕು ನೀನ್, ಇವಾಗ ನಿಲ್ಸ್ಬೇಡ ಹಾಕು ಅಂತ ಹೇಳ್ಬಿಟ್ಟು ಈ ಸೂರ್ಯನು ಕೂಡ ಹೇಳ್ತಾ ಇರ್ತಾನೆ. ಆಗ ಮೀನಾ ಏನನ್ನು ಮಾತಾಡದೆ ಸುಮ್ನೆ ನಿಂತ್ಕೊಂಡಿರ್ತಾರೆ. ಕೇಳ್ತು ತಾನೆ ನಾನು ಹೇಳಿದ್ದು, ಇನ್ನು ಮುಂದೆ ಆ ಶೋರೂಮ್ಗೆ ಓನರು ನಾನು, ಅದಿನ್ ಮುಂದೆ ನಂದು, ಅದಕ್ಕೆ ನಿನ್ನ ಅಧಿಕಾರ ಎಂತದು ಇಲ್ಲ ಕಣಲೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ನಾಳೆನೆ ಎಲ್ಲ ಬದಲಾಗುತ್ತೆ ಅಂತ ಹೇಳಿ ಹೇಳ್ತಾ ಇರ್ಬೇಕಾದ್ರೆ ಇನ್ನು ಈ ರೋಹಿಣಿ ಇದಳು ತುಂಬಾನೇ ಕೋಪದಲ್ಲಿ ಕೋಪ ಮಾಡ್ಕೊಂಡು ಸೂರ್ಯನ ಗುರಾಯಿಸ್ತಾ ಇರ್ತಾಳೆ. ಲುಕ್ಕು, ಈ ಲುಕ್ಕನ್ನ ಹೇಗೆ ಮಣ್ಣು ಮುಕ್ಕಬೇಕು ಅನ್ನೋದು ನನಗೆ ಗೊತ್ತಿದೆ ಅಂತಾನು ಕೂಡ ಸೂರ್ಯ ಹೇಳ್ತಾ ಇರ್ತಾನೆ. ಸೂರ್ಯ ಹಾಡ್ತಾ ಇರೋ ಮಾತಿಂದ ಈ ಕಡೆ ಶಾಂತಿಗೂ ಕೂಡ ತುಂಬಾನೇ ಕೋಪ ಬರ್ತಾ ಇರುತ್ತೆ. ನನ್ನ ಮಗನ ಕೈಯಿಂದ ಇಷ್ಟೊಂದೆಲ್ಲ ಕಿತ್ಕೊಳ್ಳೋ ವ್ಯವಸ್ಥೆ ಮಾಡ್ತಾ ಇದ್ದಾನ ಅಂತ ಹೇಳಿ ಕೋಪ ಮಾಡ್ಕೊಳ್ತಾ ಇರ್ಬೇಕಾದ್ರೆ ಇನ್ನೊಂದ್ ಕಡೆ ಈ ಜಾಗಕ್ಕೆ ಅಪ್ಪ ಅಪ್ಪ ಬಂದ್ ಕುತ್ಕೊಳ್ತಾರೆ ಅಂತಾನು ಕೂಡ ಖುಷಿ ಪಡ್ತಾ ಇರ್ತಾರೆ. ಮೀನನ್ಗಂತೂ ಡಬಲ್ ಖುಷಿ ಆಗ್ತಾ ಇರುತ್ತೆ. ಫುಲ್ ಖುಷಿಯಾಗಿ ಕುಣಿದಾಡ್ಕೊಂಡು ಹಾಗೆ ಎಷ್ಟು ಚೆನ್ನಾಗಿ ಈ ಒಂದು ಖುಷಿನ ಎಂಜಾಯ್ ಮಾಡ್ತಾ ಇರ್ತಾಳೆ ಅಂತಂದ್ರೆ, ನೋಡಮ್ಮ ಬಾಯ್ಲಿ ಹತ್ರಕ್ಕೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಹಾಗೆ ನೀವು ತಗೊಂಡಿರುವಂತಹ ಡಿಸಿಷನ್ ತುಂಬಾನೇ ಚೆನ್ನಾಗಿದೆ ಅಂತಾನು ಕೂಡ ಹೊಗಳ್ತಾ ಇರ್ತಾರೆ. ನಾಳೆ ಶುಕ್ರವಾರ ಯಮಗಂಡ ಕಾಲ ಬೆಳಿಗ್ಗೆ 7:30ರಿಂದ 9 ಗಂಟೆ ತನಕ ಇದೆ. ಆಮೇಲೆ ತುಂಬಾನೇ ಚೆನ್ನಾಗಿದೆ ರೀ ದಿನ ಅಂತ ಹೇಳಿದಾಗ, ಹೌದಾ, ಹಾಗಿದ್ರೆ ಶಾಂತಿ ಹೋಮ್ ಅಪ್ಲಯನ್ಸ್ ಶೋರೂಮ್ ಅಲ್ಲಿ ನಾಳೆ ಬೆಳಿಗ್ಗೆ 9 ಗಂಟೆಗೆ ಪೂಜೆ ಶುರು ಅಂತ ಹೇಳ್ಬಿಟ್ಟು ಈ ಸೂರ್ಯ ಹೇಳ್ತಾನೆ. ಈ ಮಾತನ್ನ ಕೇಳಿಸ್ಕೊಂಡಂತಹ ಶಾಂತಿಗೆ ತುಂಬಾನೇ ಕೋಪ ಬರ್ತಾ ಇರುತ್ತೆ. ಇಲ್ಲ, ಇಂಥ ಒಂದ್ ದಿನಕ್ಕೋಸ್ಕರನೇ ಕಾಯ್ತಾ ಇದ್ದೆ ಅಂತ ಅನ್ಸುತ್ತೆ ಅಲ್ವೇನೋ ನೀನು, ಇದನ್ನ ನಾನು ಯಾವುದೇ ಕಾರಣಕ್ಕೂ ಒಪ್ಪೋದಿಲ್ಲ ಅಂತ ಹೇಳಿ ಶಾಂತಿ ಹೇಳ್ಬಿಟ್ಟು ಅಲ್ಲಿಂದ ಎದ್ದೋಗ್ತಾಳೆ. ಆಗ ಶಾಂತಿ ನಿಂತ್ಕೊಳ್ಳೆ ನಿಂತ್ಕೊಳ್ಳೆ ಅಂತ ಹೇಳಿ ರಂಗನಾಥ್ ಹೇಳ್ತಾ ಇದ್ರು ಕೂಡ ಧರ್ಮದ ಕಡೆ ಯಾವತ್ತು ಧರ್ಮ ಎಲ್ಲಿದ್ಯೋ ಅಲ್ಲಿ ನಾನು ಇರ್ತೀನಿ ಅಂತ ಹೇಳಿ ಸೂರ್ಯ ಹೇಳ್ತಾ ಇರ್ತಾನೆ. ಇನ್ನು ಯಾರೇ ಬಂದ್ರು ಕೂಡ ನಾನು ಈ ನಿರ್ಧಾರನ ಬದಲಾಯಿಸ್ಕೊಳ್ಳೋದಿಲ್ಲ ಅಂತಾನು ಕೂಡ ಈ ಸೂರ್ಯ ಹೇಳ್ತಾ ಇರ್ತಾನೆ. ಇದರಿಂದ ಈ ಮನೋಜ ಮತ್ತೆ ರೋಹಿಣಿ ಕೈಯಲ್ಲಿದ್ದಂತಹ ಅಂಗಡಿನೂ ಕೂಡ ದೂರ ಆಗುತ್ತೆ. ಇನ್ನೊಂದ್ ಕಡೆ ನೋಡಿ, ಈ ಅಂಗಡಿನ ಉಳಿಸ್ಕೋಬೇಕು ಅಂತಂದ್ರೆ ನೀನ್ ಇವಾಗ ಕಳೆದಿರೋ ಮರ್ಯಾದಿನ ನೀನೇ ಉಳಿಸ್ಬೇಕು. ಇವಾಗ ಅವ್ರ ಮುಖಕ್ಕೆ 27 ಲಕ್ಷ ತಂದು ಕೊಡು ಅಂತ ಹೇಳಿ ಈ ರೋಹಿಣಿಗೆ ಹೇಳ್ತಾಳೆ ಈ ಶಾಂತಿ. ಈ ಮಾತನ್ನ ಕೇಳಿಸ್ಕೊಂಡು ರೋಹಿಣಿ ಫುಲ್ ಶಾಕ್ ಆಗ್ತಾಳೆ.